Hi, hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 19ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಾಟ್, ಏನು ಮಾತನಾಡ್ತಿದ್ದೀರಾ? ಅರ್ಥವಾಗದಂತೆ ಕೇಳಿದನು ಸಿದ್ಧಾರ್ಥ್. ಎಸ್, ಅವತ್ತು ನಿಮ್ಮ ತಾಯಿ ನಮ್ಮ ಆಫೀಸಿಗೆ ಬಂದಿದ್ದರು. ಸಾಕ್ಷಿಯ ಜೊತೆ ಯಾವುದೋ ವಿಷಯದ ಬಗ್ಗೆ ತುಂಬ ಸೀರಿಯಸ್ ಆಗಿ ಮಾತನಾಡಿದರು. ಆಕೆಯ ಮಾತುಗಳಿಗೆ ಸಾಕ್ಷಿ ತುಂಬ ಹರ್ಟಾಗಿ ಅಳುತ್ತಲೇ ಇದ್ದಳು. ಆ ಸ್ಟ್ರೆಸ್ನಿಂದಲೇ ತಲೆ ಸುತ್ತಿ ಬಿದ್ದೋದಳು ಎಂದನು ವಿಕ್ರಮ್. ಮಾಮ್ ಸಾಕ್ಷಿಗೋಸ್ಕರ ಆಫೀಸಿಗೆ ಹೋಗಿದ್ಲಾ? ನಂಬಲಾಗದೆ ನೋಡಿದನು ಸಿದ್ಧಾರ್ಥ್. ಸಾಕ್ಷಿದು ತುಂಬ ಸೂಕ್ಷ್ಮವಾದ ಮನಸ್ಸು. She don't deserve that much pain. ನಿಮ್ಮ ತಾಯಿಯವರು ಸಾಕ್ಷಿಯನ್ನ ಯಾವ ವಿಷಯದಲ್ಲಿ ಪ್ರೆಷರ್ ಮಾಡುತ್ತಿದ್ದಾರೆ ಅಂತ ತಿಳಿದುಕೊಂಡು ಅವಳ ದುಃಖವನ್ನು ಹೋಗಲಾಡಿಸುವುದಕ್ಕೆ ಟ್ರೈ ಮಾಡುತ್ತೀರಾ ಅಂತ ಅಂದುಕೊಳ್ಳುತ್ತಿದ್ದೇನೆ. ಅವನು ಹೇಳಬೇಕಾಗಿರುವುದು ಹೇಳಿ ಸಿದ್ಧಾರ್ಥ್ ಕಡೆ ನೋಡಿದನು Vikram. Okay Vikram, thanks for the info, I will take care ಎಂದನು ಸಿದ್ಧಾರ್ಥ್. ಓಕೆ ಸಿದ್ಧಾರ್ಥ್, ಬಾಯ್ ಎಂದು ವಿಕ್ರಮ್ ಹೊರಟು ಹೋದರೆ ಸಿದ್ಧಾರ್ಥ್ ಆಲೋಚನೆಯಲ್ಲಿ ಮುಳುಗಿ ಹೋದನು. ಮಾಮ್ಗೆ ಆಫೀಸಿಗೆ ಹೋಗಿ ಬೇರೆ ಸಾಕ್ಷಿ ಜೊತೆ ಮಾತನಾಡಬೇಕಾದ ಅವಶ್ಯಕತೆ ಏನಿದೆ? ಸಾಕ್ಷಿ ಹರಟಾಗುವಷ್ಟು ಏನು ಮಾತನಾಡಿರುತ್ತಾರೆ? ಮಾಮ್ ಮಾತನಾಡಿದ 2 ದಿನಗಳಿಗೆ ಸಾಕ್ಷಿ ನನಗೆ ಡೈವರ್ಸ್ ಕೇಳಿದಳು. ಅಂದರೆ ಸಾಕ್ಷಿಯನ್ನು ಡೈವರ್ಸ್ ಕೊಡುವಂತೆ ಮಾಮ್ ಫೋರ್ಸ್ ಮಾಡಿದ್ಲಾ? ತಲೆ ತಿರುಗುತ್ತಿದೆ ಸಿದ್ಧಾರ್ಥ್ಗೆ. ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಹುಚ್ಚು ಹಿಡಿದಂತೆ ಇದೆ ಅವನಿಗೆ. ಲೋ ಸಿದ್ದು, ವಿಕ್ರಮ್ ಏನು ಹೇಳಿದ್ನೋ? ಒಳಗಡೆಗೆ ಬರುತ್ತಾ ಕಾತುರದಿಂದ ಕೇಳಿದನು ಸುದೀಪ್. ಸುದೀಪ್ ಮಾತುಗಳೇನೋ ಸಿದ್ಧಾರ್ಥ್ ಕಿವಿಗೆ ಕೇಳಿಸುತ್ತಿಲ್ಲ. ಲೋ ಸಿದ್ದು, ಏನಾಯ್ತು ಕಣೋ ಎಂದು ಸಿದ್ಧಾರ್ಥ್ ಭುಜವನ್ನು ಕೈಯಿಂದ ಕದಲಿಸಿದಾಗ ಆಲೋಚನೆಗಳಿಂದ ಎಚ್ಚೆತ್ತು ಸುದೀಪ್ ಕಡೆ ನೋಡಿದನು. ವಿಕ್ರಮ್ ಏನ್ ಹೇಳಿದ್ನು ಕಣೋ? ನಾನು ಕೂಗಿದ್ದು ಕೂಡ ಕೇಳಿಸಿಕೊಳ್ಳದೆ ಏನು ಆಲೋಚನೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು ಸುದೀಪ್. ಅವನು ಹೇಳಿದ್ದು ಕೇಳಿ ನನ್ನ ಮೈಂಡ್ ಫುಲ್ ಬ್ಲಾಂಕ್ ಆಗೋಗಿದೆ ಕಣ. ನನ್ನ ಸುತ್ತಲೂ ಏನು ನಡೆಯುತ್ತಿದೆ ಅಂತ ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ ಎಂದನು ಸಿದ್ಧಾರ್ಥ್. ಲೋ, ಏನಾಯ್ತು ಕಣ? ನನಗೆ ಹುಚ್ಚಿಡಿಯುವ ಥರ ಇದೆ, ಹೇಳು ಬೇಗ ಎಂದನು ಸುದೀಪ್ ಅಯೋಮಯವಾಗಿ ನೋಡುತ್ತಾ. ಮೊದಲು ಸ್ಟ್ರಾಂಗ್ ಕಾಫಿ ಹೇಳು ಎಂದು ತಲೆ ಹಿಡಿದುಕೊಂಡಿದ್ದಾನೆ ಸಿದ್ಧಾರ್ಥ್. ಓಕೆ ಎಂದು ಪ್ಯೂನ್ ಕೈಯಲ್ಲಿ 2 ಕಾಫಿ ತರಿಸಿದನು. ಕಾಫಿ ಕುಡಿದು ಪಕ್ಕಕ್ಕೆ ಇಟ್ಟನು ಸಿದ್ಧಾರ್ಥ್. ಈಗ ಹೇಳೋ, ಏನು ನಡೆಯಿತು ಅಂತ ಎಂದು ಕೇಳಿದನು ಸುದೀಪ್. ನನ್ನ ಲೈಫ್ನಲ್ಲಿ ನಿನಗೆ ಗೊತ್ತಿಲ್ಲದೆ, ಇನ್ಫ್ಯಾಕ್ಟ್ ಯಾರಿಗೂ ಗೊತ್ತಿಲ್ಲದೆ ಒಂದು ಬಿಗ್ಗೆಸ್ಟ್ ಡಿಸಿಷನ್ ತೆಗೆದುಕೊಂಡಿದ್ದೇನೆ ಕಣ.
ಬಟ್ ಈಗ ಅದು ರಾಂಗ್ ಡಿಸಿಷನ್ ಏನೋ ಅಂತ ಅನ್ನಿಸ್ತಿದೆ ಎಂದು ಹೇಳುತ್ತಿದ್ದರೆ ಸುದೀಪ್ ಟೆನ್ಷನ್ ಆಗಿ ನೋಡುತ್ತಾ, ಯಾವ ಡಿಸಿಷನ್ ಕಣೋ ಎಂದು ಕೇಳಿದನು. ಸಿದ್ಧಾರ್ಥ್ ಹತ್ತಿರವಾಗಬೇಕು ಅಂತ ನೋಡಿದರೆ ಸಾಕ್ಷಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗಿದ್ದು, ಸಾಕ್ಷಿ ಡೈವರ್ಸ್ ಕೇಳಿದ್ದು, ಇಬ್ಬರೂ ಹೋಗಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ದು, ವಿಕ್ರಮ್ ಹೇಳಿದ ಮಾತುಗಳು ಫುಲ್ ಎಲ್ಲ ಹೇಳಿಬಿಟ್ಟನು ಸಿದ್ಧಾರ್ಥ್. ಅದನ್ನು ಕೇಳಿ ತಲೆ ಸುತ್ತುತ್ತಾ ಮೈಂಡ್ ಬ್ಲಾಕ್ ಆಯಿತು ಸುದೀಪ್ಗೆ. ಅಲ್ಲಿರುವ ವಾಟರ್ ಬಾಟಲ್ ತೆಗೆದುಕೊಂಡು ಮುಖಕ್ಕೆ ನೀರು ಚೆಲ್ಲಿಕೊಂಡನು. ಲೋ, ನೀವಿಬ್ರೂ ಸೇರಿ ನಿಮ್ಮ ಲೈಫನ್ನ ಏನ್ ಮಾಡಿದ್ರಿ ಕಣ? ನಾನು ಅಂದುಕೊಳ್ಳುತ್ತಾನೇ ಇದ್ದೆ ಯಾವುದೋ ದೊಡ್ಡ ಮ್ಯಾಟರ್ ನಡೆಯುತ್ತಿದೆ ಅಂತ. ಸಾಕ್ಷಿ ಡೈವರ್ಸ್ ಕೇಳುವುದೇನು, ನೀನು ತಕ್ಷಣವೇ ಒಪ್ಪಿಕೊಂಡು ಕೊಡುವುದೇನು? ಸಾಯಿಸ್ಬಿಡಬೇಕು ನಿನ್ನನ್ನು ಎಂದು ಕೋಪವಾಗಿ ಹೇಳಿದನು ಸುದೀಪ್. ಲೋ, ಸಾಕ್ಷಿಯ ಮಾತುಗಳು ನಡವಳಿಕೆ ನೋಡಿ ನಿಜವಾಗ್ಲೂ ಆಕೆಗೆ ಇಷ್ಟವಿಲ್ಲವೇನೋ ಅಂತ ಅಂದುಕೊಂಡು ಆಕೆಗೆ ಇನ್ನೂ ನೋವು ಕೊಡಲಾರದೆ ಓಕೆ ಅಂದೆ ಕಣ. ಆದರೆ ವಿಕ್ರಮ್ ಹೇಳಿದ ಪ್ರಕಾರ ನೋಡಿದರೆ ಅಮ್ಮನ ಬಲವಂತದಿಂದಲೇ ಡೈವರ್ಸ್ ಕೇಳಿದಳೇನೋ ಅಂತ ಅನುಮಾನ ಬರ್ತಿದೆ ಎಂದನು ಸಿದ್ಧಾರ್ಥ್. ಹೌದು, ಸಾಕ್ಷಿ ನಿನ್ನ ಜೊತೆ ಯಾವತ್ತಿನಿಂದ ಸರಿಯಾಗಿ ಮಾತನಾಡುತ್ತಿಲ್ಲ ಎಂದು ಕೇಳಿದನು ಸುದೀಪ್. ಸಿದ್ಧಾರ್ಥ್ ಯೋಚಿಸುತ್ತಾ, ಮಾಮ್ ಡ್ಯಾಡಿಯ ಆನಿವರ್ಸರಿ ನೆಕ್ಸ್ಟ್ ಡೇಯಿಂದ, ಅದಕ್ಕೆ ಮುಂಚೆ ನನ್ನ ಜೊತೆ ಚೆನ್ನಾಗಿಯೇ ಇರ್ತಿದ್ಲು. ಆ ನೆಕ್ಸ್ಟ್ ಡೇಯಿಂದ ನನ್ನನ್ನು ಅವಾಯ್ಡ್ ಮಾಡುತ್ತಾ ಸ್ಟ್ರೇಂಜ್ ಆಗಿ ಬಿಹೇವ್ ಮಾಡಿದಳು. ಅಂದರೆ ಆ ಪಾರ್ಟಿ ದಿನಾನೇ ಆಕೆ ತುಂಬ ಹರ್ಟ್ ಆಗಿರುತ್ತಾಳೆ. ಪಾರ್ಟಿಯಲ್ಲಿ ಏನು ನಡೆಯಿತು? ನೀನೇನಾದರೂ ಬೈದಾ? ಇಲ್ಲ ಕಣೋ, ನಾನೇನು ಬೈಲಿಲ್ಲ. ಆದರೆ ಗಾರ್ಡನ್ನಲ್ಲಿ ದಿವ್ಯಾ ತನ್ನನ್ನು ಹಗ್ ಮಾಡಿಕೊಂಡಿದ್ದು ನೆನಪಿಗೆ ಬಂತು ಸಿದ್ಧಾರ್ಥಿಗೆ. ಆದರೆ ಏನೋ ಲೋ, ಅವತ್ತು ದಿವ್ಯಾ ನನ್ನನ್ನು ಹಗ್ ಮಾಡಿಕೊಂಡು ನಿಮ್ಮ ವೈಫ್ಗೆ ಡೈವರ್ಸ್ ಕೊಟ್ಬಿಡು, ನಾವು ಮದುವೆ ಮಾಡಿಕೊಳ್ಳೋಣ ಅಂದ್ಲು ಕಣೋ. ಆ ಮಾತುಗಳೇನಾದರೂ ಕೇಳಿಸಿಕೊಂಡಳೇನೋ? ಟೆನ್ಷನ್ನಾಗಿ ಹೇಳಿದನು ಸಿದ್ಧಾರ್ಥ್. ಕೇಳಿಸಿಕೊಂಡಳೇನೋ ಅಲ್ಲ ಕಣೋ, ಕೇಳಿಸಿಕೊಂಡಿದ್ದಾಳೆ, ಅದಕ್ಕೆ ನಿನ್ನನ್ನು ಅವಾಯ್ಡ್ ಮಾಡುತ್ತಾ ಬಂದಿದ್ದಾಳೆ ಎಂದನು ಸುದೀಪ್. ಸಿದ್ಧಾರ್ಥ್ ಶಾಕಿಂಗ್ ಆಗಿ ತಲೆ ಹಿಡಿದುಕೊಂಡನು. ನಾನು ಅಂದುಕೊಳ್ಳುತ್ತಲೇ ಇದ್ದೆ ದಿವ್ಯಳಿಂದ ನಿಮ್ಮಿಬ್ಬರ ಮಧ್ಯೆ ಡಿಸ್ಟರ್ಬೆನ್ಸ್ ಬರುತ್ತೆ ಅಂತ, ಆದರೆ ಡೈವರ್ಸ್ ತನಕ ಬರುತ್ತೆ ಅಂತ ಊಹಿಸಲಿಲ್ಲ ಎಂದನು ಸುದೀಪ್. ಸಾಕ್ಷಿ ಅಳುತ್ತಾ ತನಗೆ ಮುತ್ತು ಕೊಟ್ಟಿದ್ದು ನೆನಪಿಗೆ ಬಂದಿತು. ಅಂದರೆ ನಾನು ದಿವ್ಯಳನ್ನು ಪ್ರೀತಿಸುತ್ತಿದ್ದೇನೆ ಅಂತ ಅಂದುಕೊಂಡು ನನಗೆ ಡೈವರ್ಸ್ ಕೊಡಬೇಕು ಅಂತ ಅಂದುಕೊಂಡಳೇ ವಿನಃ ಆಕೆಗೆ ನನ್ನಂದ್ರೆ ಇಷ್ಟವಿಲ್ಲದೆ ಅಲ್ಲ. ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಸಿದ್ಧಾರ್ಥ್ ಮನಸ್ಸು ಸಂತೋಷದಿಂದ ಗಾಳಿಯಲ್ಲಿ ತೇಲಾಡಿತು. ಅವನ ಮುಖ 1000 ವೋಲ್ಟಿನ ಬಲ್ಪಿನಂತೆ ಹೊಳೆಯಿತು.
ಆದರೆ ಆಂಟಿ ಯಾಕೆ ಸಾಕ್ಷಿಯನ್ನು ಪ್ರೆಷರ್ ಇಟ್ಟರು? ಇದೆಲ್ಲ ಕ್ಲಾರಿಟಿ ಬರಬೇಕಾದರೆ ಟೈಮ್ ಹಿಡಿಯುತ್ತದೆ. ನೀನು ಮೊದಲು ಸಾಕ್ಷಿಗೆ ನಿನ್ನ ಮನಸ್ಸು ಗೊತ್ತಾಗುವ ಥರ ಮಾಡು. ಹುಚ್ಚುಡುಗಿ, ನೀನು ದಿವ್ಯಳನ್ನೇ ಪ್ರೀತಿಸುತ್ತಿದ್ದೀಯಾ ಅಂತ ಅಂದುಕೊಂಡು ಕೊರಗುತ್ತಿರುತ್ತಾಳೆ ಎಂದನು ಸುದೀಪ್. ಓಕೆ ಕಣ, ಏನು ನಡೆಯುತ್ತಿದೆ ಏನು ಅಂತ ತಿಳಿದುಕೊಳ್ಳುವ ತನಕ ಈ ವಿಷಯ ನಿನ್ನ ನನ್ನ ಮಧ್ಯೆನೇ ಇರಬೇಕು ಕಣ ಎಂದು ಸಂತೋಷದಿಂದ ಹೊರಗಡೆಗೆ ಹೋದನು ಸಿದ್ಧಾರ್ಥ್. ಒಂದು ಅಪಹಾರ್ಥದಿಂದ ಇಬ್ಬರು ದೂರವಾಗುವ ಪರಿಸ್ಥಿತಿ ಬಂದಿದೆ. ಹೌದು, ಇಷ್ಟಕ್ಕೂ ಆಂಟಿ ಯಾಕೆ ಅವರ ವಿಷಯದಲ್ಲಿ ಇನ್ವಾಲ್ವ್ ಆದರು? ದಿವ್ಯ ಏನಾದರೂ ಆಂಟಿಯನ್ನ ಮೀಟ್ ಮಾಡಿ ನಿಜ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡಳಾ? ಎಲ್ಲ ಫುಲ್ ಕನ್ಫ್ಯೂಷನ್ ಆಗಿದೆ. ಅರ್ಜೆಂಟಾಗಿ ಏನು ಅಂತ ತಿಳಿದುಕೊಳ್ಳಬೇಕು. ಆದರೆ ಹೇಗೆ ಅಂತ ಆಲೋಚಿಸುತ್ತಾ ಇದ್ದು ಬಿಟ್ಟನು ಸುದೀಪ್. ಸಿದ್ಧಾರ್ಥ್ ಮನೆಗೆ ಹೋಗುವಷ್ಟರಲ್ಲಿ ಸಾಕ್ಷಿ ಕಬೋರ್ಡ್ನಲ್ಲಿ ಬಟ್ಟೆಗಳನ್ನು ಜೋಡಿಸುತ್ತಿದ್ದಾಳೆ. ಕೈಗಳು ಕಟ್ಟಿಕೊಂಡು ಬಾಗಿಲಿಗೆ ಹೊರಗೆ ನಿಂತುಕೊಂಡು ಮುಖದಲ್ಲಿ ನಗು ಬೀರುತ್ತಾ ಅವಳನ್ನೇ ನೋಡುತ್ತಿದ್ದಾನೆ. ಬಟ್ಟೆಗಳು ಜೋಡಿಸುತ್ತಾ ಸಡನ್ನಾಗಿ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಸಿದ್ಧಾರ್ಥ್ ನಗುತ್ತಾ ಓರೆಯಾಗಿ ತನ್ನನ್ನೇ ನೋಡುತ್ತಿದ್ದರೆ ತಡವರಿಸಿ ನೋಟ ತಿರುಗಿಸಿಕೊಂಡು ಬಿಟ್ಟು ಫಾಸ್ಟಾಗಿ ಬಟ್ಟೆಗಳನ್ನು ಜೋಡಿಸುತ್ತಿದ್ದಾಳೆ. ಸಿದ್ಧಾರ್ಥ್ ರೆಪ್ಪೆ ಆಡಿಸದೆ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿ, ಏನಾಗಿದೆ ಇವರಿಗೆ, ಆ ರೀತಿ ನೋಡುತ್ತಿದ್ದಾರೆ ಅಂತ ಅಂದುಕೊಳ್ಳುತ್ತಾ ನಿಧಾನವಾಗಿ ಎದ್ದು ಸಿದ್ಧಾರ್ಥ್ ಕಡೆ ನೋಡದೆ ಹೊರಗಡೆಗೆ ಹೊರಟು ಹೋಗುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಟೆನ್ಷನ್ನಾಗಿ ಸಿದ್ಧಾರ್ಥ್ ಕಡೆ ನೋಡಿ ಬಿಡಿ ಎಂದಳು. ಅವನು ಅವಳನ್ನು ಹಠಾತ್ತನೆ ತನ್ನ ಹತ್ತಿರಕ್ಕೆ ಎಳೆದುಕೊಂಡರೆ ಅವನ ಎದೆಗೆ ಅಂಟಿಕೊಂಡು ಬಿಟ್ಟಿದ್ದಾಳೆ ಸಾಕ್ಷಿ. ಒಮ್ಮೆಲೆ ಅವಳ ಹೃದಯ ಬಡಿತ ಜಾಸ್ತಿಯಾಗಿ ಗಾಬರಿಯಿಂದ ದೂರ ಸರಿಯುತ್ತಿದ್ದರೆ ಅವಳ ಸೊಂಟದ ಸುತ್ತಲೂ ಕೈ ಹಾಕಿ ಅವಳ ಕಿವಿ ಹತ್ತಿರಕ್ಕೆ ಹೋಗಿ, ನಿದ್ದೆ ಮಾಡುತ್ತಿರುವಾಗ ಅಲ್ಲ ಸಾಕ್ಷಿ, ಎಚ್ಚರವಾಗಿದ್ದಾಗಲೂ ಕೂಡ ನೀನು ನನಗೆ ಕಿಸ್ ಕೊಡಬಹುದು, ನಿನ್ನನ್ನು ಯಾರೂ ತಡೆಯುವುದಿಲ್ಲ ಎಂದು ಅಸ್ಕಿ ವಾಯ್ಸ್ನಲ್ಲಿ ಹೇಳಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳಿಗೆ ಶಾಕ್ ಆದಳು ಸಾಕ್ಷಿ. ಹೋ ಮೈ ಗಾಡ್, ನಿದ್ದೆ ಮಾಡುತ್ತಿರುವಾಗ ನಾನು ಅವರಿಗೆ ಕಿಸ್ ಕೊಟ್ಟಿದ್ದು ಗೊತ್ತಾಗಿದೆಯಾ? ಛೆ, ಎಷ್ಟು ಎಂಬ್ಯಾರಸಿಂಗ್ ಆಗಿದೆ, ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಿದ್ದಾರೋ ಏನೋ ಎಂದು ಟೆನ್ಷನ್ ಆಗಿ ಸಿದ್ಧಾರ್ಥ್ ಕಡೆ ನೋಡಿ, I am sorry Siddu, ನಿಮ್ಮನ್ನ ಆ ರೀತಿ ಗಾಯಗಳಿಂದ ನೋಡಿದ ದುಃಖದಲ್ಲಿ ಆ ರೀತಿ ನಡೆದೋಯ್ತು ಎಂದಳು ತಡವರಿಸುತ್ತಾ. ಸಾರಿನಾ? ಸಾರಿ ಯಾಕೆ ಸಾಕ್ಷಿ? ಸಾಕ್ಷಿ ಕಿವಿಯನ್ನು ತುಟಿಗಳಿಂದ ಟಚ್ ಮಾಡುತ್ತಾ ನಿಧಾನವಾಗಿ ಕೇಳಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಉಸಿರು ಅವಳಿಗೆ ಬೆಚ್ಚಗೆ ತಗುಲುತ್ತಿದ್ದರೆ ಕಣ್ಣು ಮುಚ್ಚಿಕೊಂಡು ಹಾಗೆಯೇ ಸೈಲೆಂಟ್ ಆಗಿ ಇದ್ದು ಬಿಟ್ಟಳು ಸಾಕ್ಷಿ. ಅವಳ ಮೈಮೇಲೆ ಸೋರುತ್ತಿರುವ ಬೆವರು, ಸೂಪರ್ ಫಾಸ್ಟಾಗಿ ಒಡೆದುಕೊಳ್ಳುತ್ತಿರುವ ಅವಳ ಹೃದಯ, ಅವಳು ಟೆನ್ಷನ್ ಪಡುತ್ತಿದ್ದಾಳೆ ಅಂತ ಹೇಳದೇ ಹೇಳುತ್ತಿದ್ದಾವೆ. ಏನಾಯ್ತು ಸಾಕ್ಷಿ, ಯಾಕೆ ಅಷ್ಟೊಂದು ಟೆನ್ಷನ್ ಪಡ್ತಿದೀಯಾ? ಅವಳನ್ನ ಬಿಟ್ಟು ಕೈಗಳು ಕಟ್ಟಿಕೊಂಡು ಸಾಕ್ಷಿ ಮುಖವನ್ನು ದಿಟ್ಟಿಸಿ ನೋಡುತ್ತಿದ್ದಾನೆ.
ನಾನು ಹೋಗ್ಬೇಕು, ಅಡುಗೆ ಮಾಡಬೇಕು. ಮುಖದ ಮೇಲಿರುವ ಬೆವರನ್ನು ಆತುರಾತುರವಾಗಿ ಒರೆಸಿಕೊಳ್ಳುತ್ತಾ ಹೇಳಿದಳು ಸಾಕ್ಷಿ. ಸರಿ ಹೋಗು ಎಂದನು ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ. ಸಿದ್ಧಾರ್ಥ್ ಹೇಳುವುದೇ ತಡ, ಓಡುವ ನಡಿಗೆಯಲ್ಲಿ ನಡೆದುಕೊಳ್ಳುತ್ತಾ ಹೊರಗಡೆಗೆ ಓಡಿದಳು ಸಾಕ್ಷಿ. ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ. ನಾನು ಹತ್ತಿರವಾಗಿ ಇದ್ದರೆ ಆಕೆಯಲ್ಲಿ ನೆಗೆಟಿವ್ ವೈಬ್ರೇಷನ್ಸ್ ಆಗಲಿ, ಟಚ್ ಮಾಡುತ್ತಿದ್ದರೆ ಬೇಸರವಾಗಲಿ, ಅಸಹ್ಯಿಸಿಕೊಳ್ಳುವುದಾಗಲಿ ಏನೂ ಇಲ್ಲ. ನನ್ನ ಟಚ್ಚನ್ನು ಆಕೆ ಫೀಲ್ ಆಗುತ್ತಿದ್ದಾಳೆ. ಮಿಸ್ಸಸ್ ಸಾಕ್ಷಿ ಸಿದ್ಧಾರ್ಥ್, ನಿನ್ನ ಗಂಡನಲ್ಲಿ ನೀನು ಇಲ್ಲಿಯ ತನಕ ನೋಡದ ಹೊಸ ಹ್ಯಾಂಗಲ್ ನೋಡುತ್ತಿದ್ದೀಯಾ, ಗೆಟ್ ರೆಡಿ ಫಾರ್ it ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಮಲಗಿಕೊಂಡನು. ಸುಧಾ ಜೊತೆ ಅಡುಗೆ ಮಾಡುತ್ತಿರುವ ಸಾಕ್ಷಿ ಮನಸ್ಸು ಸಿದ್ಧಾರ್ಥ ಆಲೋಚನೆಗಳಿಂದ ತುಂಬಿ ಹೋಗಿದೆ. ಯಾವತ್ತೂ ಇಲ್ಲದಿದ್ದು ಇವತ್ತು ಯಾಕೆ ಸಿದ್ಧಾರ್ಥ್ ಈ ರೀತಿ ಪ್ರವರ್ತಿಸುತ್ತಿದ್ದಾನೆ? ಅವರು ನನ್ನ ಜೊತೆ ಆ ರೀತಿ ಪ್ರವರ್ತಿಸುತ್ತಿದ್ದರೆ ನಾನ್ಯಾಕೆ ಏನೂ ಅನ್ನದೆ ಬೊಂಬೆ ಥರ ಫ್ರೀಸ್ ಆಗಿಬಿಟ್ಟೆ? ಹೋ ಮೈ ಗಾಡ್, ಅವರ ಜೊತೆ ಸ್ವಲ್ಪ ಹುಷಾರಾಗಿ ಇರಬೇಕು ಅಂತ ಆಲೋಚಿಸುತ್ತಿರುವ ಸಾಕ್ಷಿ ಸುಧಾ ಕೂಗಿಗೆ ಈ ಲೋಕಕ್ಕೆ ಬಂದಳು. ಏನು ಆಲೋಚನೆ ಮಾಡ್ತಿದೀಯಾ ಅಷ್ಟೊಂದು? ನಮ್ಮ ಸಿದ್ದು ಬಗ್ಗೆನೇನಾ? ಇಲ್ಲಿ ಇದ್ದು ಆಲೋಚನೆ ಮಾಡುವ ಬದಲು ನಿನ್ನ ಗಂಡನ ಬಳಿಯೇ ಇರಬಹುದಲ್ವಾ ಎಂದಳು ನಗುತ್ತಾ. ಅಯ್ಯೋ ಅದೇನೂ ಇಲ್ಲ ಅತ್ತೆ ಎಂದಳು ನಿಧಾನವಾಗಿ. ನನಗೆ ಗೊತ್ತು ಬಿಡು, ಇಷ್ಟು ದಿನ ದೂರ ಇದ್ದೆ ಅಲ್ವಾ, ನಿನ್ನ ಗಂಡನನ್ನ ತುಂಬ ಮಿಸ್ ಆಗಿರ್ತೀಯ ಅಲ್ವಾ ಎಂದಳು ಸುಧಾ. ಸಾಕ್ಷಿ ಮೌನವಾಗಿ ಇದ್ದಿದ್ದರಿಂದ ಸುಧಾ ತನ್ನಲ್ಲೇ ತಾನೇ ಮುಗುಳ್ನಗುತ್ತಾ ಅಡುಗೆ ಮಾಡುತ್ತಿದ್ದಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಊಟಕ್ಕೆ ಕುಳಿತುಕೊಂಡಿದ್ದಾರೆ. ಸಾಕ್ಷಿ ಮುಜುಗರದಿಂದಲೇ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾಳೆ. ಸಿದ್ಧಾರ್ಥ್ ಎದುರಿಗೆ ಬಂದು ಕುಳಿತುಕೊಂಡಿರುವ ಸುಮಿತ್ರಾಳನ್ನು ನೋಡುತ್ತಾ, ನಿನ್ನ ಮನಸ್ಸಿನಲ್ಲಿ ಏನಿದೆ ಮಾವ್? ಸಾಕ್ಷಿಯನ್ನು ನನ್ನನ್ನು ಬೇರೆ ಮಾಡಬೇಕು ಅಂತ ನೋಡ್ತಿದೀಯಾ? ಅದೇ ನಿಜ ಆದರೆ ಈ ವಿಷಯದಲ್ಲಿ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ. ತಿಳಿದುಕೊಳ್ಳುತ್ತೇನೆ, ಎಲ್ಲ ತಿಳಿದುಕೊಳ್ಳುತ್ತೇನೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಏನಾಯ್ತು ಸಿದ್ದು, ತಿನ್ನದೆ ಏನು ಯೋಚನೆ ಮಾಡುತ್ತಿದ್ದೀಯಾ? ತಿನ್ನೋ ಎಂದಳು ಸುಮಿತ್ರಾ. ಹಾ ಮಾಮ್. ತಿನ್ನುವುದು ಮುಗಿಸಿ ಮೇಲಕ್ಕೆ ಹೊರಟು ಹೋದನು. ರೂಮಿನೊಳಕ್ಕೆ ಹೋಗಬೇಕು ಅಂದ್ರೇನೆ ಟೆನ್ಷನ್ ಆಗಿ ಇದೆ ಸಾಕ್ಷಿಗೆ. ಏನೂ ಕೆಲಸ ಇಲ್ಲದಿದ್ದರೂ ಒರೆಸಿರುವ ಡೈನಿಂಗ್ ಟೇಬಲ್ನನ್ನು ಮತ್ತೆ ಒರೆಸುತ್ತಾ, ಜೋಡಿಸಿರುವವನ್ನು ಮತ್ತೆ ಜೋಡಿಸುತ್ತಿರುವ ಸಾಕ್ಷಿಯನ್ನು ವಿಚಿತ್ರವಾಗಿ ನೋಡುತ್ತಾ, ಇನ್ನೂ ಇಲ್ಲೇನು ಮಾಡ್ತಿದೀಯಾ? ಸಿದ್ದು ನಿನಗೋಸ್ಕರ ಎದುರು ನೋಡುತ್ತಿರುತ್ತಾನೆ, ರೂಮಿನೊಳಕ್ಕೆ ಹೋಗು ಎಂದಳು ಸುಶೀಲಾ. ಸಾಕ್ಷಿ ಸಪ್ಪಗೆ ನಿಧಾನವಾಗಿ ರೂಮಿನೊಳಕ್ಕೆ ಬಂದಳು. ಡೋರ್ ತೆಗೆದ ತಕ್ಷಣ ಸಿದ್ಧಾರ್ಥ್ ಮಲಗಿಕೊಂಡಿರುವುದು ಕಾಣಿಸಿತು. ಅಮ್ಮಯ್ಯ, ಮಲ್ಕೊಂಡಿದ್ದಾರೆ ಎಂದು ನಿಧಾನವಾಗಿ ಸೌಂಡ್ ಬರದೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಕೊಂಡು ಬೆಡ್ಶೀಟ್ ಗುಬರಾಕಿಕೊಂಡಳು.
ಕೆಲವು ಕ್ಷಣಗಳ ನಂತರ ತನ್ನ ಸೊಂಟದ ಮೇಲೆ ಏನೋ ಭಾರ ಬಿದ್ದಂಗೆ ಅನ್ನಿಸಿ ನಿಧಾನವಾಗಿ ಬೆಡ್ಶೀಟ್ ತೆಗೆದು ನೋಡಿದಳು. ಸಿದ್ಧಾರ್ಥ್ ಕೈ ಅವಳ ಸೊಂಟದ ಮೇಲೆ ಇರುವುದು ನೋಡಿ, ಇವರು ನನ್ನನ್ನು ಪ್ರಶಾಂತವಾಗಿ ಮಲಗುವುದಕ್ಕೆ ಬಿಡುವ ಥರ ಇಲ್ಲ ಅಂತ ಅಂದುಕೊಳ್ಳುತ್ತಾ ನಿಧಾನವಾಗಿ ಅವನ ಕೈ ತೆಗೆಯುತ್ತಿದ್ದರೆ, ಏನು ಮಾಡ್ತಿದೀಯಾ ಎಂದ ಸಿದ್ಧಾರ್ಥ್ ವಾಯ್ಸ್ ಕೇಳಿಸಿ ಬೆಚ್ಚಿ ಬಿದ್ದು ಅವನ ಕಡೆ ತಿರುಗಿದಳು. ಏನು ಮಾಡ್ತಿದೀಯಾ ಎಂದನು ಮತ್ತೆ ಸಾಕ್ಷಿ ಕೈಯಲ್ಲಿರುವ ತನ್ನ ಕೈಯನ್ನು ನೋಡುತ್ತಾ. ಸಾಕ್ಷಿ ಗಾಬರಿಯಿಂದ ಅವನ ಕೈಯನ್ನು ಬಿಟ್ಟು, ನಿಮ್ಮ ಕೈ ನನ್ನ ಸೊಂಟ ಕೈ ಅಂತ ಸಂಬಂಧವಿಲ್ಲದೆ ಏನೇನೋ ಮಾತನಾಡುತ್ತಿದ್ದರೆ ಸಿದ್ಧಾರ್ಥ್ ಮುಗುಳ್ನಕ್ಕಿ, ಕೈ ಹಾಕಿದರೆ ತಪ್ಪೇನು ಎಂದನು ರೊಮ್ಯಾಂಟಿಕ್ ಆಗಿ ನೋಡುತ್ತಾ. ಆ ಮಾತುಗಳಿಗೆ ಅವಕ್ಕಾಗಿ ನನಗೆ ಅನ್ಕಂಫರ್ಟಬಲ್ ಆಗಿ ಇದೆ ಎಂದಳು ನಿಧಾನವಾಗಿ. ಯಾಕೆ ಅನ್ಕಂಫರ್ಟಬಲ್? ನಾವು ಗಂಡ ಹೆಂಡ್ತೀನೇ ಅಲ್ವಾ ಎಂದನು. ನಾವು ಗಂಡ ಹೆಂಡ್ತೀನೇ, ಆದರೆ ನಾವು ಯಾವತ್ತೂ ಆ ರೀತಿ ಇರಲಿಲ್ಲ. ಅಂಡ್ ಇನ್ನು ಸ್ವಲ್ಪ ದಿನಗಳಲ್ಲಿ ನಮ್ಮ ಮಧ್ಯೆ ಇರುವ ಸಂಬಂಧ ಮುರಿದೋಗುತ್ತೆ. ಈ ಟೈಮಲ್ಲಿ ನೀವು ಈ ರೀತಿ ಬಿಹೇವ್ ಮಾಡುವುದು ಕರೆಕ್ಟ್ ಅಲ್ಲ ಎಂದಳು ನಿಧಾನವಾಗಿ. ನೀನು ಹೇಳುತ್ತಿರುವುದು ನಿಜಾನೇ, ಆದರೆ ನಾವು ಮದುವೆಯಾಗಿ ಸುಮಾರು 5 ಮಂತ್ಸ್ ಆಗ್ತಿದೆ. ಆದರೂ ನಮ್ಮಿಬ್ಬರ ಮಧ್ಯೆ ಏನೂ ನಡೆದಿಲ್ಲ ಅಂದರೆ ಎಲ್ಲರೂ ನನ್ನನ್ನು ತಪ್ಪಾಗಿ ತಿಳ್ಕೋತಾರೆ ಅಲ್ವಾ? ಅದಕ್ಕೆ ತಪ್ಪಾಗಿ ತಿಳ್ಕೋಬಾರ್ದು ಅಂದರೆ ನಾವಿಬ್ಬರೂ ತಪ್ಪು ಮಾಡಿಬಿಡಬೇಕು ಎಂದನು ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ. ಸಾಕ್ಷಿ ತಬ್ಬಿಬ್ಬಾಗಿ ನೋಡುತ್ತಾ, ಏನು ತಪ್ಪು ಎಂದಳು. ಸಿದ್ಧಾರ್ಥ್ ಹಠಾತ್ತನೇ ಅವಳ ಮೇಲಕ್ಕೆ ಹೋಗಿ ಅವನ ದೇಹ ಅವಳಿಗೆ ಟಚ್ ಆಗದಂತೆ ಅವಳ ಎರಡೂ ಬದಿಗಳಲ್ಲಿ ತನ್ನ ಕೈಗಳನ್ನು ಇಟ್ಟನು. ಸಾಕ್ಷಿ ಕಣ್ಣುಗಳು ಶಾಕ್ನಿಂದ ದೊಡ್ಡವು ಹಾಗೆ ಹೃದಯ ಬಡಿತದ ವೇಗ ಹೆಚ್ಚಾಗಿ ಮೈಯೆಲ್ಲ ಬೆವರುವುದಕ್ಕೆ ಸ್ಟಾರ್ಟ್ ಆಗಿದೆ. ಅವಳನ್ನು ಮತ್ತಾಗಿ ನೋಡುತ್ತಾ, ಈ ತಪ್ಪೆ ಎಂದನು. ಏನು ಮಾತನಾಡ್ತಿದ್ದೀರಾ ನೀವು ಎಂದಳು ನಡುಗುವ ಸ್ವರದಲ್ಲಿ. ನಿಜಾನೇ, ಇನ್ನೂ ಸ್ವಲ್ಪ ದಿನಗಳ ಕಾಲ ನಾವಿಬ್ಬರು ಗಂಡ ಹೆಂಡ್ತೀನೇ ಅಲ್ವಾ? ತಪ್ಪು ಮಾಡುವುದರಲ್ಲಿ ತಪ್ಪೇನೂ ಇಲ್ಲ ಎನ್ನುತ್ತಾ ಅವಳ ಮುಖದ ಹತ್ತಿರಕ್ಕೆ ಅವನ ಮುಖವನ್ನು ತಂದರೆ ಹೃದಯ ನಿಂತಷ್ಟು ಕೆಲಸವಾಯಿತು ಸಾಕ್ಷಿಗೆ. ಹಠಾತ್ತನೇ ಸಿದ್ಧಾರ್ಥನನ್ನು ತಳ್ಳಿ ಬಾಲ್ಕನಿ ಕಡೆ ಓಡಿದಳು. ಸಿದ್ಧಾರ್ಥ್ ನಗುತ್ತಾ ಅವಳ ಕಡೆ ಹೆಜ್ಜೆಗಳು ಹಾಕಿದನು. ಕೆಳಗಡೆ ಕುಳಿತುಕೊಂಡು ಸೆರಗನ್ನು ತಲೆಗೆ ಒಚ್ಚಿಕೊಂಡು ಅಮಾಯಕವಾಗಿ ನೋಡುತ್ತಿರುವ ಅವಳ ಮುಂದಕ್ಕೆ ಹೋಗಿ ಬಾಲ್ಕನಿ ರೇಲಿಂಗ್ಗೆ ಒರಗಿ ಕೈ ಕಟ್ಟಿಕೊಂಡು ನಿಂತುಕೊಂಡನು. ಸಾಕ್ಷಿ ತಲೆ ಮೇಲೆ ಕೆತ್ತಿ, ಏನಾಗಿದೆ ನಿಮಗೆ ಇವತ್ತು? ಏನೇನು ಮಾತನಾಡ್ತಿದ್ದೀರಾ? ಕುಡಿದು ಬಂದಿದ್ದೀರಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ಇಲ್ಲ, ಬೋರ್ ಹೊಡೆಯುತ್ತಿದೆ ಅಂತ ಸುಮ್ಮನೆ ತಮಾಷೆ ಮಾಡಿದೆ. ನಾನೇನು ಮಾಡುವುದಿಲ್ಲ ಬಿಡು, ಬಾ ಒಳಗಡೆ ಮಲ್ಕೋ ಎಂದನು ನಗುತ್ತಾ. ನಾನು ಬರುವುದಿಲ್ಲ, ಇಲ್ಲೇ ಮಲಗಿಕೊಳ್ಳುತ್ತೇನೆ ಎಂದಳು ಮೂತಿ ಮುನಿಸಿಕೊಳ್ಳುತ್ತಾ. ಹೇಳ್ದೆ ಅಲ್ವಾ ಏನೂ ಮಾಡುವುದಿಲ್ಲ ಅಂತ, ಬಾ ಎಂದನು. ಆದರೂ ಸಾಕ್ಷಿ ಮೌನವಾಗಿ ನೋಡುತ್ತಿದ್ದರೆ, ಹೇಳಿದ್ರೆ ಕೇಳೋದಿಲ್ಲ ಅಲ್ವಾ ಎನ್ನುತ್ತಾ ಅವಳನ್ನು ಕೈಗಳಲ್ಲಿ ಎತ್ತುಕೊಂಡು ಬಂದು ಬೆಡ್ ಮೇಲೆ ಬೀಳಿಸಿದನು. ಸಾಕ್ಷಿ ಶಾಕಿಂಗ್ ಆಗಿ ನೋಡುತ್ತಿದ್ದರೆ ಅವಳ ಪಕ್ಕದಲ್ಲಿ ಮಲಗಿಕೊಂಡನು. ನಾಳೆ ನಮ್ಮಿಬ್ಬರಿಗೆ ತುಂಬ ಇಂಪಾರ್ಟೆಂಟ್ ದಿನ, ಸೊ ನಾಳೆ ಕೂಡ ಆಫೀಸಿಗೆ ರಜೆ ಆಗ್ಬಿಡು, ಈಗ ಪ್ರಶಾಂತವಾಗಿ ಮಲ್ಕೋ ಎಂದು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.